Train number 16579 16580, ಯಶವಂತಪುರ to Shivamogga town intercity express ಅಂತ. ಇದು ನೋಡಿ ಹೆಂಗಿದೆ ಶೀಟ್ ಅಂತಂದ್ರೆ, ಇದರಲ್ಲಿ ಹೆಂಗಾದ್ರೂ ಮನ್ಸ್ ಬರುತ್ತೆ ಕೂತ್ಕೊಳ್ಳೋಕೆ. ಏನ್ ಕಡಿಮೆ ದುಡ್ಡು ತಗೋತಾರ ನೋಡಿ. ಮೇಲ್ಗಡೆ ಎಲ್ಲ ಹೆಂಗಿದೆ ಅಂತ ಅಂದ್ರೆ ಶೀಟ್ ಮೇಲ್ಗಡೆ ಇದು ಒಂದಂತಲ್ಲ, ಎಲ್ಲಾ ಶೀಟಲ್ಲೂ ಹಿಂಗಾಗಿದೆ ನೋಡಿ. ಎಷ್ಟು ಹಳೇ ಶೀಟ್ ಆಗಿದೆ ಅಂದ್ರೆ ಏನೋ ಕರೆ ಆಗಿದೆ, ಇದು ಹೋಗಲ್ಲ. ಅಟ್ಲೀಸ್ಟ್ ಒಂದು ಕವರ್ ಆದ್ರೂ ಹಾಕ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೆ. ಎಷ್ಟು ಹಳೇದಾಗಿದೆ ನೋಡಿ, ಶೀಟ್ ಎಲ್ಲ ಫುಲ್ ಹಳೇದಾಗಿದೆ. ಇದ್ರಲ್ಲಿ ನೋಡಿ ಏನಾದ್ರು ಕೆಳಗಡೆ ಇಟ್ಕೋತಾರಲ್ಲ, ಹಂಗಂದ್ರೆ ಏನಾದ್ರು ಬುಕ್ಕು ಆ ತರದ್ ಏನಾದ್ರು ಇಲ್ಲಿ ಒಂದು ಪೌಚ್ ತರ ಇರುತ್ತೆ. ಆ ಪೌಚ್ ಯಾವ ಶೀಟ್ಗೂ ಇಲ್ಲ, ಎಲ್ಲ ಕಿತ್ತೋಗಿದೆ, ಹರಿದೋಗಿದೆ. ನೋಡಿ ಹೆಂಗಿದೆ, ಈ ತರ ಇದೆ. ಅದು C1 ಅಂತ AC, ಅದು ಚೇರು, ಕಾರ್ ಚೇರ್ ಶೀಟ್ ಅಂತ ಹೇಳ್ತಾರೆ ಇದಕ್ಕೆ, C1 ಅಂತ. ನೋಡಿ ಯಾವ ತರ ಇದೆ ಅಂತ ನೋಡಿ, ಆ ಕ್ಯಾಪ್ ಎಲ್ಲ ಹೋಗಿದೆ ಫುಲ್. ಈ ಬೋಗಿನೇ ನೋಡಿ, ಎಲ್ಲಾ ಶೀಟಲ್ಲೂ ಸೇಮ್ ಪ್ರಾಬ್ಲಮ್, ಎಲ್ಲ ಹಳೇದಾಗ್ಬಿಟ್ಟಿದೆ, ಚೇಂಜ್ ಮಾಡ್ಬೇಕು, ಒಂದು ಚೆನ್ನಾಗಿಲ್ಲ. ಇದು ಸೈಡು ಮೇಲಕ್ಕೆ ಎತ್ತೋದು ಕೆಳಗೆ ಇಳಿಸೋದು ಇದೆಯಲ್ಲ, ಮೇಲಕ್ಕೆ ಹೋಯ್ತಾ ಇಲ್ಲ ನೋಡಿ, ಅದು ಅರ್ಧಕ್ಕೆ ನಿಂತ್ಕೊಳ್ಳುತ್ತೆ, ಮೇಲಕ್ಕೆ ಹೋಗ್ತಾ ಇಲ್ಲ ನೋಡಿ. ಇಲ್ಲಿ ಲಾಕ್ ಆಗ್ಬೇಕು ಆಕ್ಚುಲಿ, ಮೇಲಕ್ಕೆ ಎತ್ತಿದ್ರೆ ಮೇಲಕ್ಕೆ ಹೋಗಲ್ಲ. ಇದು ಒಂದೇ ಅಂತಲ್ಲ, ಇಲ್ಲಿರೋ ಈ ಬೋಗಿಯಲ್ಲಿರುವಂತದ್ದು ಸುಮಾರು ಪ್ರಾಬ್ಲಮ್ಗಳಿದೆ. ಆದ್ರೆ ಅಡ್ವರ್ಟೈಸ್ಮೆಂಟ್ ಗಳೆಲ್ಲ ಅಕ್ಕಪಕ್ಕ ಪ್ರತಿ ಶೀಟ್ಗೆ ಎಲ್ಲಿ ನೋಡಿದ್ರು ಅಡ್ವರ್ಟೈಸ್ಮೆಂಟ್ಗಳೇ. ಈ ಅಡ್ವರ್ಟೈಸ್ಮೆಂಟ್ ದುಡ್ಡಲ್ಲಾದ್ರೂ ಇದನ್ನೆಲ್ಲ ರೆಡಿ ಮಾಡಿಸ್ಬೋದಲ್ಲ. ಒಂದು ಬೇಸಿಕ್ ನೀಡ್ಸ್ ತಾನೇ ಇದೆಲ್ಲ. ಒಂದು ಟಿಕೆಟ್ ತಗೊಳ್ಳೋರ್ಗೆ ಒಂದು ಕೂತ್ಕೊಳ್ಳೋ ಅಂತ ಒಂದು ಚೇರ್ ಕರೆಕ್ಟ್ ಆಗಿರ್ಬೇಕು, ಅವ್ರಿಗೆ ಒಂದು ಸ್ಪೆಷಾಲಿಟಿ ಇರಬೇಕು. ಹಂಗಂದ್ರೆ ಒಂದು ಬುಕ್ ಇಟ್ಕೊಳ್ಳೋಕೋ ಏನೋ. ಇವಾಗ ಏನ್ ಮಾಡಿದರೆ ಅದನ್ನ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು. ಎಷ್ಟು ವರ್ಷ ಆಗಿರುತ್ತೆ ಟ್ರೈನ್ ಬಂದು, ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಹಂಗಂದ್ರೆ ಏನ್ ಚೇಂಜ್ ಮಾಡೋದು ಬೇಡವಾ? ಒಂದ್ಸಲ ಒಂದು ಬಂಡವಾಳ ಹಾಕಿ ತಗೊಂಡ್ಬಂದು ಟ್ರೈನ್ ಬಿಟ್ಬಿಟ್ರೆ ಮುಗೀತಾ? ಅದನ್ನೇನ್ ರಿನೋವೇಟ್ ಮಾಡೋದು ಬೇಡ. ನೋಡಿ ಗಾಜು ಮೇಲೆಲ್ಲ ಸ್ಟಿಕ್ಕರ್ಗಳು ಅಂಟಿಸ್ಬಿಟ್ಟು ಎಷ್ಟು ಹಳೇದಾಗಿದೆ ಗಾಜುಗಳು ಅಂತಂದ್ರೆ, ಏನ್ ಕ್ಲೀನ್ ಮಾಡೋರಿಗೆ ಕಣ್ ಕಾಣುತ್ತೋ ಕಾಣಲೋ ಗೊತ್ತಿಲ್ಲ. ನೋಡಿ ಹೆಂಗಿದೆ ಸ್ಟಿಕ್ಕರ್ಸ್ ಎಲ್ಲ ಗಮ್ಮೆಲ್ಲ ಅಂಟ್ಕೊಂಡು ನೋಡಿ ಎಲ್ಲ ಕಿತ್ತೋಗಿದೆ ಆಚೆ ಕಡೆ. ಒಂದು ಡಸ್ಟ್ಬಿನ್ ವ್ಯವಸ್ಥೆ ಇಲ್ಲ. ಡಸ್ಟ್ಬಿನ್ ನ ತಗೊಂಡೋಗಿ ಬಾತ್ರೂಮ್ ಅಲ್ಲಿ ಒಂದು ಚಿಕ್ಕ ಡಬ್ಬ ಇಟ್ಟಿದ್ದಾರೆ. ಯಾರಾದ್ರೂ ಬಾತ್ರೂಮ್ ಒಳಗಡೆ ಹೋಗ್ಬಿಟ್ಟು ಡಬ್ಬದಲ್ಲಿ ಡಸ್ಟ್ಬಿನ್ ಹಾಕಕ್ಕಾಗತ್ತಾ? ಆಚೆ ಕಡೆ ಹಾಕ್ಬೇಕು ತಾನೇ ಡಸ್ಟ್ಬಿನ್ ನ ಒಂದು ಕ್ಯಾಬಿನ್ ಮಾಡ್ಬಿಟ್ಟು. ಏನು ಸ್ಪೆಷಾಲಿಟಿ ಇಲ್ಲ. ದಯವಿಟ್ಟು ಇದನ್ನ ನೋಡಿ ಹೆಂಗಾಗಿದೆ. ಊಟ ಮಾಡೋ ಒಂದು ಟ್ರೇ ಈ ಶೀಟಿಂದ ಇರುತ್ತಲ್ಲ, ಅಯ್ಯೋ ಅದು ನೋಡಿದ್ರೆ ಊಟ ಮಾಡಕ್ಕಲ್ಲ, ಏನ್ ತಿನ್ನಕ್ಕೂ ಮನ್ಸ್ ಬರಲ್ಲ, ಇಷ್ಟು ಗಲೀಜಾಗಿದೆ ಇದು. ಟಿಕೆಟ್ ಮಾತ್ರ ಯಾವಾಗ್ಲೂ ಫುಲ್ ಇರುತ್ತೆ, ವೇಟಿಂಗ್ ಲಿಸ್ಟ್ ಬರುತ್ತೆ, ಯಾವಾಗ್ಲೂ ಬಿಸಿ ಇರುವಂತ ಟ್ರೈನು. ಈ ತರ ವ್ಯವಸ್ಥೆ ಕೊಟ್ರೆ ಹೆಂಗೆ? ಒಂದು ಬೇಸಿಕ್ ನೀಡ್ಸ್ ತಾನೇ ನಾವು ಕೇಳ್ತಾ ಇರೋದು, ಬೇರೆ ಏನು ಕೇಳ್ತಾ ಇಲ್ಲ. ಇದು C1 coach 16579 16580. ಇದನ್ನ ಆದಷ್ಟು ಶೇರ್ ಮಾಡಿ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ತಲುಪೋವರೆಗೂ.